ಹಾಯ್ ಎಲ್ರಿಗೂ ನಮಸ್ಕಾರ, ಜೈ ಹಿಂದ್. ನಾವಿವತ್ತಿನ ಟಾಪಿಕ್ನಲ್ಲಿ C I S F tradesman cobbler ಬಗ್ಗೆ ಮಾತಾಡೋಣ. ಕೋಬ್ಲರ್ ಟ್ರೇಡ್ ಅಂದ್ರೆ ಹೇಗಿರುತ್ತೆ, ಕೋಬ್ಲರ್ನ ಕೆಲಸ ಏನು, ಏನೇನು ಟೂಲ್ಸ್ ಇರುತ್ತೆ, ಮತ್ತೆ ಕೋಬ್ಲರ್ ಟ್ರೇಡ್ ಟೆಸ್ಟ್ ಅಲ್ಲಿ ಏನೇನು ಕ್ವಶನ್ಗಳನ್ನ ಕೇಳ್ತಾರೆ, ಮತ್ತೆ ಏನೇನು ಪ್ರಾಕ್ಟಿಕಲ್ ಟೆಸ್ಟ್ನ ಮಾಡಿಸ್ತಾರೆ ಅಂತ ಸ್ಟೆಪ್ ಬೈ ಸ್ಟೆಪ್ ನಾನು ಇವಾಗ ನಿಮ್ಗೆ ಇನ್ಫಾರ್ಮೇಶನ್ನ ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಯಾರು ಸ್ಕಿಪ್ ಮಾಡದೆ ಫಾರ್ವರ್ಡ್ ಮಾಡದೆ ಕೊನೆವರೆಗೂ ನೋಡಿ. ನನ್ನ ಚಾನಲ್ನ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಬೆಲ್ಲೈಕನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಮೊದಲಿಗೆ ನಿಮಗೆ ಕೋಬ್ಲರ್ ಟೆಸ್ಟ್ ಅಲ್ಲಿ ಒಂದು ಎಂಟರಿಂದ ಹತ್ತು ಟೂಲ್ಸ್ ಇರುತ್ತೆ ಕೋಬ್ಲರ್ ಹತ್ರ. ಆ ಟೂಲ್ಸ್ನೆಲ್ಲ ಒಂದು ಲೇಔಟ್ ಆಗಿ ಇಟ್ಬಿಡ್ತಾರೆ. ಆ, ಮತ್ತೆ ಅವ್ರು ಹೇಳ್ತಾರೆ ಈ ಟೂಲ್ಸ್ ಹೆಸರೇನು, ಇದ್ರ ಕೆಲಸ ಏನು ಅಂತ ಕೇಳ್ತಾರೆ. ಅವಾಗ ನಿಮ್ಗೆ ಹೇಳೋದಕ್ಕೆ ಬರಬೇಕು. ಮತ್ತೆ ಒಂದು ಶೂಸ್ ಅಥವಾ ಒಂದು ಸ್ಲಿಪ್ಪರ್ನ ಕೊಡ್ತಾರೆ. ಆ, ಇದಕ್ಕೆ ನೀವು ಥ್ರೆಡ್ ಅಂದ್ರೆ ಏನೋ ದಾರ ಅಂತ ಹೇಳ್ತೀವಿ, ಆ ದಾರನ ಸೇರಿಸಿ ಇದನ್ನ ಸ್ಟಿಚ್ ಮಾಡಿ ತೋರ್ಸು ಅಂತ ಹೇಳ್ತಾರೆ. ಹಾಗಾಗಿ ನಿಮ್ಗೆ ಅದ್ರ ಬಗ್ಗೆ ಎಲ್ಲ ಪ್ರಾಕ್ಟಿಕಲ್ ಗೊತ್ತಿರಬೇಕು, ಯಾವ ರೀತಿ ಸ್ಟಿಚ್ ಮಾಡ್ತೀವಿ, ಪ್ರತಿಯೊಂದು ಟೂಲ್ಗಳ ಹೆಸರು, ಆ ಟೂಲ್ಸ್ ಇಂದ ನಮ್ಗೆ ಏನೇನು ಯೂಸ್ ಆಗುತ್ತೆ ಅನ್ನೋದೆಲ್ಲ ನಿಮ್ಗೆ ಇನ್ಫಾರ್ಮೇಶನ್ ಗೊತ್ತಿರಬೇಕು. ಪ್ರಾಕ್ಟಿಕಲ್ ಕೂಡ ಮಾಡಿ ತೋರಿಸ್ತಾರೆ. ಇವಾಗ ನಾನು ನಿಮ್ಗೆ ಪ್ರತಿಯೊಂದು ಟೂಲ್ನ ಹೆಸರು ಮತ್ತೆ ಅದರದ್ದು ಫೋಟೋ, ಅದ್ರ ಜೊತೆಗೆ ಅದು ಏನೇನಕ್ಕೆ ಯೂಸ್ ಆಗುತ್ತೆ, ಯಾವ ಟೂಲ್ನಿಂದ ಏನ್ ಕೆಲಸನ ಮಾಡ್ಬೋದು ಅಂತ ಡೀಟೇಲ್ ಆಗಿ ಹೇಳ್ತೀನಿ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ.
ಇದು ಹ್ಯಾಮರು, ಕನ್ನಡದಲ್ಲಿ ಸುತ್ತಿಗೆ ಅಂತ ಹೇಳ್ತೀವಿ. ಇದ್ರ ಬಗ್ಗೆ ನಿಮ್ಗೆಲ್ಲ ಗೊತ್ತೇ ಇದೆ. ಶೂ ಮತ್ತೆ ಚಪ್ಪಲಿನ ರಿಪೇರಿ ಮಾಡುವಾಗ ಮೊಳೆ ಹೊಡೆಯೋದಕ್ಕೆ ಇದನ್ನ ಯೂಸ್ ಮಾಡ್ತಾರೆ. ಇದರ ಹೆಸರು ಓಲ್ ಅಂತ, ಕನ್ನಡದಲ್ಲಿ ಸುಳಿ ಸೂಜಿ ಅಂತಾರೆ. ಏನೋ ಒಂದು ಲೆದರ್ ಆಯ್ತು, ಮತ್ತೆ ಶೂ ಚಪ್ಪಲಿ ಏನು ಹೋಲ್ ಮಾಡ್ಬೇಕಂದ್ರೆ ಹೊಲಿಯೋದಕ್ಕೆ ಆ, ಇದು ತುಂಬಾ ಇಂಪಾರ್ಟೆಂಟ್ ಟೂಲ್ ಆಗಿರುತ್ತೆ ಇದು ಕೋಬ್ಲರ್ಗೆ. ನೋಡಿ, ಇದ್ರ ಮುಂದೆ ಒಂದು ಹೋಲ್ ತರ ಇದೆ, ಅದಕ್ಕೆ ಒಂದ್ ಕಡೆ ಚುಚ್ಬಿಟ್ಟು ದಾರಾನ ಸಿಗಿಸ್ಕೊಂಡು ವಾಪಸ್ ಹಿಂದಕ್ಕೆ ಎಳ್ಕೋಬೇಕಾಗುತ್ತೆ. ಇದೆಲ್ಲ ನಿಮ್ಗೆ ಗೊತ್ತೇ ಇರುತ್ತೆ. ಮತ್ತೆ ಲೆದರ್ ಎಲ್ಲ ತುಂಬಾ ದಪ್ಪ ಇರುತ್ತೆ. ಆ ದಪ್ಪ ಲೆದರ್ನ ಚುಚ್ಚಿ ಹೊಲಿಗೆ ಈಸಿಯಾಗಿ ಮಾಡಲು ಆ, ಇದನ್ನ ಯೂಸ್ ಮಾಡ್ತಾರೆ. ಈ ಟೂಲ್ ಹೆಸರು ಪಿನ್ಸರ್ಸ್ ಅಂತ. ಆ, ಇದನ್ನ ಶೂ ಅಲ್ಲಿ ಹಳೆ ನೇಲ್ಗಳು ಅಂದ್ರೆ ಮೊಳೆಗಳನ್ನ ತೆಗಿತಾರೆ ಇದರಿಂದ. ಮತ್ತೆ ಹಳೆ ಸೋಲ್ನ ರಿಮೂವ್ ಮಾಡೋಕೆ, ಮತ್ತೆ ಲೆದರ್ನ ಬಿಗಿಯಾಗಿ ಹಿಡ್ಕೊಳ್ಳೋದಿಕ್ಕೆ, ಮತ್ತೆ ಸೋಲ್ನ ಫಿಕ್ಸ್ ಮಾಡೋ ಮತ್ತೆ ಸೋಲ್ನ ಫಿಕ್ಸ್ ಮಾಡ್ಕೊಂಡು ಶೂನ ಹೊಲಿಯೋದಿಕ್ಕೆ, ಮತ್ತೆ ಶೂಗೆ ಶೇಪ್ನ ಕರೆಕ್ಟ್ ಆಗಿ ಕೊಡೋದಿಕ್ಕೆ ಆ, ಇದನ್ನ ಯೂಸ್ ಮಾಡ್ತಾರೆ. ಈ ಟೂಲ್ನ ಹೆಸರು ನೈಫ್ ಅಂತ. ನೈಫ್ ಅಂದ್ರೆ ಚಾಕು ಅಂತ, ಆದ್ರೆ ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಇದು ಕೋಬ್ಲರ್ ಚಾಕು. ಆ, ಈ ನೈಫ್ ಇಂದ ಚಪ್ಪಲಿ ಶೂಗಳ ಚರ್ಮವನ್ನ ಕತ್ತರಿಸ್ತಾರೆ. ಮತ್ತೆ ಹಳೆ ಶೂಗಳಲ್ಲಿ ಏನೋ ಒಂದು ಹಾಳಾಗಿರೋ ಭಾಗನ ತೆಗಿತಾರೆ. ಮತ್ತೆ ಚರ್ಮಕ್ಕೆ ಸರಿಯಾದ ಆಕಾರನ ಕೊಡೋದಕ್ಕೆ ಇದನ್ನ ಯೂಸ್ ಮಾಡ್ತಾರೆ. ಮತ್ತೆ ಮತ್ತೆ ಟೆಸ್ಟಲ್ಲಿ ಈ ಟೂಲ್ನ ತೋರಿಸ್ಬಿಟ್ಟು ಇದನ್ನ ಯಾವ ಕೆಲಸಕ್ಕೆ ಮಾಡ್ತಾರೆ ಮತ್ತೆ ಸೇಫ್ಟಿಯಾಗಿ ಹೇಗೆ ಯೂಸ್ ಮಾಡೋದು ಅಂತ ಇದನ್ನ ಕೇಳ್ತಾರೆ. ಈ ಟೂಲ್ನ ಹೆಸರು ಎಡ್ಜರ್ ಅಂತ. ಇದರ ಯೂಸ್ ಏನಂತಂದ್ರೆ ಶೂ ಸೋಲ್ನ ಅಂಚಲ್ಲಿ ಏನು ಹೆಚ್ಚುವರಿ ಲೆದರ್ ಇರುತ್ತೆ, ಆ ಲೆದರ್ ಮತ್ತೆ ರಬ್ಬರ್ನ ತೆಗೆದಾಕೋದು, ಮತ್ತೆ ಶೂ ಸೋಲ್ನ ಅಂಚೆ ಇರುತ್ತಲ್ಲ ಸೈಡು, ಅದರದ್ದು ಒಂದೇ ಲೈನ್ನ ಸಮಾನವಾಗಿ ಇಡುತ್ತೆ ಇದು. ಮತ್ತೆ ಶೂಗೆ ನೀಟಾಗಿ ಲುಕ್ನ ಕೊಡುತ್ತೆ ಇದು. ಇದ್ರ ಬಗ್ಗೆ ನಿಮ್ಗೆ ಗೊತ್ತೇ ಇದೆ, ನೈಲ್ಸ್ ಅಂತಾರೆ, ಕನ್ನಡದಲ್ಲಿ ಮೊಳೆಗಳು ಅಂತಾರೆ. ಮೊಳೆಗಳು ಏನಕ್ಕೆ ಯೂಸ್ ಮಾಡ್ತಾರೆ ಅಂತ ನಿಮ್ಗೆಲ್ಲ ಗೊತ್ತೇ ಇದೆ. ಈ ಟೂಲ್ ಹೆಸರು ರ್ಯಾಸ್ಪ್ ಅಂತ. ಅಂದ್ರೆ ಒರಟಾದ ತಾಳೆ ಫೈಲ್ ತರ ಇರುತ್ತೆ ಇದು. ಶೂ ಮತ್ತೆ ಚಪ್ಪಲಿನ ಶೂ ಮತ್ತೆ ಚಪ್ಪಲಿಯ ಏನೋ ಒಂದು ಹಾರ್ಡ್ ಪಾರ್ಟ್ ಇರುತ್ತೆ, ಅದನ್ನ ಸಮ ಮಾಡಲು, ಮತ್ತೆ ಓಲ್ಡ್ ಸೋಲ್ಗಳನ್ನ ಏನೋ ಒಂದು ಗಮ್ ಇರುತ್ತೆ, ಆ ಗಮ್ನ ಪಾರ್ಟ್ಗಳನ್ನ ತೆಗೆದಾಕಕ್ಕೆ, ಮತ್ತೆ ಹೊಸ ಸೋಲ್ನ ಅಂಟಿಸೋದಕ್ಕೆ ಮುಂಚೆ ಅದರ ಮೇಲ್ಗಡೆ ಪಾರ್ಟ್ನ ರಫ್ ಮಾಡ್ಕೊಳ್ಳಲು, ಮತ್ತೆ ಲೆದರ್ನ ಸಮ ಮಾಡ್ಕೊಳ್ಳೋಕೆ ಇದನ್ನ ಯೂಸ್ ಮಾಡ್ತಾರೆ. ಒಟ್ಟಾಗಿ ರ್ಯಾಸ್ಪ್ ಅಂದ್ರೆ ಒರಟಾಗಿರೋ ಪಾರ್ಟ್ನ ಇದರಿಂದ ಉಜ್ಜಿ ಉಜ್ಜಿ ಸ್ಮೂತ್ ಮಾಡೋದು ಅಂತ ಅರ್ಥ. ಈ ಟೂಲ್ನ ಹೆಸರು ಶೂ ಲಾಸ್ಟ್ ಅಂತ. ಇದು ಕಾಬ್ಲರ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿರೋ ಟೂಲ್ ಇದು. ಟೆಸ್ಟಲ್ಲೂ ಕೂಡ ನಿಮಗೆ ಈ ಟೂಲ್ ಬಗ್ಗೆ ಜಾಸ್ತಿ ಕೇಳ್ತಾರೆ, ಹಾಗಾಗಿ ಇದ್ರ ಬಗ್ಗೆ ಚೆನ್ನಾಗಿ ನೀವು ತಿಳ್ಕೊಂಡಿರ್ಬೇಕು. ಇದನ್ನ ತೋರಿಸ್ಬಿಟ್ಟು ಇದರಿಂದ ಏನು ಯೂಸ್ ಅಂತ ಕೇಳ್ತಾರೆ, ಅವಾಗ ನಿಮ್ಗೆ ಇದ್ರ ಬಗ್ಗೆ ಗೊತ್ತಿದ್ರೆ ಬೇಗನೆ ನೀವು ಆನ್ಸರ್ನ ಕೊಡಬಹುದು. ಇದು ಶೂ ಲಾಸ್ಟ್ ಅಂದ್ಬಿಟ್ಟು ಇದನ್ನ ಶೂ ಮತ್ತೆ ಚಪ್ಪಲಿನ ಸರಿಯಾದ ಸೈಜ್ ಕೊಡೋದಕ್ಕೆ ಇದನ್ನ ಯೂಸ್ ಮಾಡ್ತಾರೆ. ಮತ್ತೆ ಶೂ ಹೊಲಿಯುವಾಗ ಲೆದರ್ ಅಂಟ್ಸಕ್ಕೆ, ಮತ್ತೆ ಶೇಪ್ ಫಿಕ್ಸ್ ಮಾಡೋದಕ್ಕೆ, ಮತ್ತೆ ಹಳೆ ಶೂನ ರಿಪೇರಿ ಮಾಡೋದಕ್ಕೆ ಇದನ್ನ ಯೂಸ್ ಮಾಡ್ತಾರೆ. ಈ ಟೂಲ್ನ ಹೆಸರು ಪ್ಲೇಯರ್ಸ್ ಅಂತ. ಎಕ್ಸಾಮಲ್ಲಿ ನಿಮಗೆ ಪ್ಲೇಯರ್ಸ್ ಏನಕ್ಕೆ ಯೂಸ್ ಮಾಡ್ತಾರೆ ಅಂತ ಕೇಳ್ಬೋದು. ಅವಾಗ ನೀವು ಏನಂತ ಹೇಳ್ಬೇಕಂದ್ರೆ ಶೂ ಮತ್ತು ಚಪ್ಪಲಿನ ರಿಪೇರಿ ಮಾಡುವಾಗ ಅದನ್ನ ಶೋಲ್ನ ತೆಗೆಯಲು, ಮತ್ತೆ ಏನೋ ಒಂದು ಲೆದರ್ ಇರುತ್ತೆ, ಲೆದರ್ನ ಬಿಗಿಯಾಗಿ ಹಿಡ್ಕೊಳ್ಳೋದಕ್ಕೆ ಇದನ್ನ ಯೂಸ್ ಮಾಡ್ತೀವಿ ಅಂತ ಹೇಳಬೇಕು. ಈ ಟೂಲ್ನ ಹೆಸರು ನೀಡಲ್ ಅಂತ. ನೀಡಲ್ ಅಂದ್ರೆ ಸೂಜಿ ಅಂತ. ಇದೆಲ್ಲ ನಿಮ್ಗೆ ಗೊತ್ತೇ ಇದೆ ಏನಕ್ಕೆ ಯೂಸ್ ಮಾಡ್ತೀವಿ ಅಂತ. ಶೂ ಮತ್ತೆ ಸ್ಲಿಪ್ಪರ್ನ ಸ್ಟಿಚ್ ಮಾಡೋದಕ್ಕೆ ಇದನ್ನ ಯೂಸ್ ಮಾಡ್ತಾರೆ. ಈ ಟೂಲ್ ಹೆಸರು ಪಂಚಸ್ ಅಂತ. ಇದನ್ನ ಏನಕ್ಕೆ ಯೂಸ್ ಮಾಡ್ತಾರೆ ಅಂದ್ರೆ ಒಂದು ಗಟ್ಟಿ ಲೆದರ್ ಇರುತ್ತಲ್ಲ, ಆ ಲೆದರ್ಗೆ ಒಂದು ಹೋಲ್ನ ಮಾಡ್ಬೇಕಂದ್ರೆ ಇದನ್ನ ಯೂಸ್ ಮಾಡ್ತಾರೆ. ಇದನ್ನ ಇಟ್ಕೊಂಡು ಇದ್ರ ಮೇಲೆ ಹ್ಯಾಮರ್ ಇಂದ ಹೊಡೆದು ಹೋಲ್ಸ್ನ ಮಾಡಿ ಆಮೇಲೆ ಸ್ಟಿಚ್ನ ಮಾಡ್ತಾರೆ. ಇದೆಲ್ಲ ನಿಮ್ಗೆ ಗೊತ್ತೇ ಇದೆ, ಸಿಸರ್ ಕತ್ರಿ ಅಂತ ಹೇಳ್ತೀವಿ. ಲೆದರ್ನ ಮತ್ತೆ ಶೂ ಸ್ಲಿಪ್ಪರ್ನೆಲ್ಲ ಕಟ್ ಮಾಡೋದಕ್ಕೆ ಇದನ್ನ ಯೂಸ್ ಮಾಡ್ತಾರೆ.
ಕೋಬ್ಲರ್ ಟೆಸ್ಟ್ ಅಲ್ಲಿ ಬರೀ ಕೋಬ್ಲರ್ಗೆ ಸಂಬಂಧಪಟ್ಟಿದ್ದ ಮಾತ್ರ ಕೇಳ್ತಾರೆ, ಅದು ಬಿಟ್ಟು ಬೇರೆ ಏನು ಕ್ವಶನ್ಗಳು ಕೇಳಲ್ಲ. ನೀವು ಜಾಸ್ತಿ ತಲೆ ಕೆಡಿಸ್ಕೋಬೇಡಿ, ಕೋಬ್ಲರ್ ಬಗ್ಗೆ ಮಾತ್ರ ತಿಳ್ಕೊಂಡಿರಿ. ಆ ಟ್ರೇಡ್ನಲ್ಲಿ ಹೇಗೆ ನಾವು ಶೂಸ್ ಆಗಲಿ ಸ್ಲಿಪ್ಪರ್ ಆಗಲಿ ಸ್ಟಿಚ್ ಮಾಡ್ತೀವಿ, ಕಿತ್ತೋಗಿರೋ ಶೂಸ್ ಮತ್ತೆ ಕಿತ್ತೋಗಿರೋ ಸ್ಲಿಪ್ಪರ್ನ ಹೇಗೆ ಸ್ಟಿಚ್ ಮಾಡ್ತೀವಿ. ಕೋಬ್ಲರ್ ಅಂದ್ರೆ ಜಾಸ್ತಿ ಒಂದು ಲೆದರ್ಗೆ ಸಂಬಂಧಪಟ್ಟಿರುತ್ತೆ. ಆ ಲೆದರ್ ಅಂದ್ರೆ ಏನು, ಚರ್ಮ ಅಂತ ಹೇಳ್ತೀವಿ.
ಆ ಲೆದರ್ ಜೊತೆನೆ ಜಾಸ್ತಿ ನಿಮಗೆ ಕೆಲಸ ಮಾಡೋದಕ್ಕೆ ಸಿಗುತ್ತೆ. ಹಾಗಾಗಿ ನಿಮಗೆ ಆ ಲೆದರ್ ಜೊತೆ ಕೆಲಸ ಮಾಡೋದಕ್ಕೆ ಎಲ್ಲ ಬರಬೇಕು. ಮತ್ತೆ ಶೂಸ್ ಆಗಲಿ ಸ್ಲಿಪ್ಪರ್ಸ್ ಆಗಲಿ ಅದನ್ನೆಲ್ಲ ಸ್ಟಿಚ್ ಮಾಡೋದಕ್ಕೆ ನಿಮಗೆ ಬರಬೇಕು. ಮತ್ತೆ ಶೂ ಬ್ರಷ್ಗಳು, ಶೂ ಪಾಲಿಶ್ಗಳು, ಅದ್ರ ಬಗ್ಗೆ ಎಲ್ಲ ನಿಮಗೆ ನಾಲೆಡ್ಜ್ ಇರಬೇಕು. ಪಾಲಿಶಲ್ಲೂ ಅಷ್ಟೇ ನಿಮಗೆ ಎರಡು ಥರ ಪಾಲಿಶ್ ಇದೆ, ಒಂದು ಬ್ಲ್ಯಾಕ್ ಕಲರು ಮತ್ತೆ ಬ್ರೌನ್ ಕಲರು. ಪಾಲಿಶಲ್ಲೂ ಕೂಡ ಎರಡು ಟೈಪ್ ಇದೆ. ಒಂದು ಲಿಕ್ವಿಡು, ಲಿಕ್ವಿಡ್ ಅಂದ್ರೆ ಒಂದು ಇಷ್ಟುದ್ದ ಬಾಟ್ಲಲ್ಲಿ ಬರುತ್ತೆ, ಅದು ಲಿಕ್ವಿಡು, ಲಿಕ್ವಿಡ್ ಪಾಲಿಶು. ಇನ್ನೊಂದು ಸಣ್ಣ ಬಾಕ್ಸಲ್ಲಿ ಬರುತ್ತೆ, ಅದು ಒಂದು ಬ್ರಷ್ಗೆ ಹಾಕೊಂಡು ಹೊಡೆಯೋದು. ಅದು ನಿಮ್ಗೆಲ್ಲರಿಗೂ ಗೊತ್ತೇ ಇರುತ್ತೆ ಇದೇನಂತ. ಚೆರ್ರಿ ಪಾಲಿಶ್ ಇದು ಶೂಸ್ಗೆ ಯೂಸ್ ಮಾಡ್ತೀವಿ, ಬ್ಲ್ಯಾಕ್ ಶೂಸ್ಗೆ. ಏನು ನಾವು ಒಂದು ಯೂನಿಫಾರ್ಮ್ನ ಹಾಕ್ತೀವಿ, ಆ ಯೂನಿಫಾರ್ಮ್ ಜೊತೆಗೆ ಏನೋ ಒಂದು ಡಿ ಎಮ್ ಎಸ್ ಅಂತ ಒಂದು ಶೂಸ್ನ ಹಾಕ್ತೀವಿ, ಆ ಶೂಸ್ಗೆ ಯೂಸ್ ಆಗುತ್ತೆ ಇದು ಬ್ಲ್ಯಾಕ್ ಚೆರ್ರಿ ಪಾಲಿಶು. ಈ ರೀತಿ ಟೂಲ್ಸ್ನೆಲ್ಲ ಇಟ್ಟಿರ್ತಾರೆ, ಇದ್ರನ್ನ ಇದು ನಿಮ್ಗೆ ಗೊತ್ತಿರಬೇಕು. ಮತ್ತೆ ಇದು ಬ್ರಷ್ ಅಂತ, ಬೂಟ್ ಬ್ರಷ್ ಅಂತ ಹೇಳ್ತೀವಿ, ಶೂ ಬ್ರಷ್ ಅಂತ. ಇದೆಲ್ಲ ನಿಮ್ಗೆ ನೋಡಿದ ತಕ್ಷಣ ಗೊತ್ತಾಗುತ್ತೆ. ನಾನು ಇದನ್ನೇ ಯೂಸ್ ಮಾಡೋದು, ಲಿಕ್ವಿಡ್ ಪಾಲಿಶ್ನೇ. ಇನ್ನೊಂದು ರೌಂಡ್ ಬಾಕ್ಸಲ್ಲಿ ನಿಮಗೆ ಚೆರ್ರಿ ಅಂತ ಬರುತ್ತೆ, ಅದು ಸ್ವಲ್ಪ ಹಾರ್ಡ್ ಆಗಿರುತ್ತೆ. ಅದನ್ನ ಈ ಬ್ರಷ್ಗೆ ಹಾಕೊಂಡು ಅದರಲ್ಲೂ ಕೂಡ ನಾವು ಶೂ ಪಾಲಿಶ್ ಮಾಡ್ಬೋದು. ಮತ್ತೆ ಶೂ ಪಾಲಿಶ್ ಮಾಡೋದೆಲ್ಲ ಅಷ್ಟೇನು ಹಾರ್ಡ್ ಅಲ್ಲ, ಈಸಿ. ಕಾಬ್ಲರ್ದೇನು ಅಷ್ಟೇನು ಹಾರ್ಡ್ ಇರೋ, ಕಾಬ್ಲರ್ದು ಹೆಂಗೆ ಅಂದರೆ ನಿಮಗೆ ಸ್ವಲ್ಪ ಟೆಕ್ನಿಕ್ ಇರಬೇಕು ಯೂಸ್ ಮಾಡೋದಕ್ಕೆ. ಯಾಕೆಂದರೆ ಅದು ಸ್ಟಿಚಿಂಗ್ ಎಲ್ಲ ಮಾಡೋದ್ರಿಂದ ಆ ಟೆಕ್ನಿಕ್ನೆಲ್ಲ ಸ್ವಲ್ಪ ನೋಡ್ಕೊಳ್ಳಿ ಇವಾಗ್ಲಿಂದಾನೆ ಯಾವ ರೀತಿ ಸ್ಟಿಚ್ ಮಾಡಬೇಕು. ಕಾಬ್ಲರ್ ಟ್ರೇಡ್ ಬಗ್ಗೆ ನಿಮಗೆ ಪ್ರತಿಯೊಂದು ಇನ್ಫಾರ್ಮೇಶನ್ ನಿಮಗೆ ಗೊತ್ತಿದ್ರೆ ಟೆಸ್ಟ್ನಲ್ಲಿ ನೀವು ಆರಾಮಾಗಿ ಪಾಸ್ ಮಾಡ್ಬೋದು. ಕೋಬ್ಲರ್ ಟ್ರೇಡ್ ಬಗ್ಗೆ ಆಲ್ಮೋಸ್ಟ್ ಎಲ್ಲ ಎ ಟು ಝೆಡ್ ಏನೇನು ಟೆಸ್ಟಲ್ಲಿ ಕೇಳ್ತಾರೆ ಮತ್ತು ಶಾಪಲ್ಲಿ ಏನೇನು ಇಕ್ವಿಪ್ಮೆಂಟ್ನ ಯೂಸ್ ಮಾಡ್ತಾರೆ ಅಂತ ಡೀಟೇಲ್ ಆಗಿ ಹೇಳಿದ್ದೀನಿ ಅಂತ ನಾನು ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಮತ್ತು ಯಾರ್ಯಾರಿಗೇನಾದ್ರು ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ, ಮತ್ತು ವಿಡಿಯೋನ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ, ಎಲ್ಲರಿಗೂ ವಿಡಿಯೋ ತಲುಪಲಿ ಮತ್ತು ಎಲ್ಲರಿಗೂ ಯೂಸ್ ಆಗಲಿ. ಮತ್ತು ಯಾರ್ಯಾರು ಚಾನಲ್ಗೆ ಹೊಸದಾಗಿ ವಿಸಿಟ್ ಕೊಡ್ತಾ ಇದ್ದೀರಾ ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಕ್ಲಿಕ್ ಮಾಡಿ. ಇದೇ ರೀತಿ ಮುಂದೆ ಹೋಗ್ತಾ ಹೋಗ್ತಾ ಇನ್ನೂ ತುಂಬ ಇನ್ಫಾರ್ಮೇಷನ್ಗಳು ಕೊಡ್ತಾ ಇರ್ತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ನೆಕ್ಸ್ಟ್ ಟ್ರೇಡ್ ಟೆಸ್ಟಿನ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್, ಜೈ ಹಿಂದ್.